ಅಲ್ಲ, ಹುಚ್ಚ ಹುಡುಗಿ ನನಗೆ ಹೂ ಭಾಳ ಬೇಕಪ್ಪ ಅಂತ ಹೇಳಿ ಈಗ ನೋಡಿದ್ರೆ ಮಣ್ಕೊಂದಾಳ. ಹೇಳವ ತಂಗಿ, ಹೇಳ. ಏ ದೇವ್ರೇ, ಏನಾತವ? ಅಯ್ಯೋ ದೇವ್ರೇ, ನನ್ನ ಮಗಳಿಗೆ ಏನಾತಪ್ಪ?
ರೇಷ್ಮೆ ಸೀರೆಯುಟ್ಟು ಮುಡಿಯೊಳಗೆ ಹೂವ ಇಟ್ಟು ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು. ಮಂತ್ರ ಹೇಳುವಾಗ ಮಾಂಗಲ್ಯ ಕಟ್ಟುವಾಗ ಬೆಳ್ಳಿಯ ಹಾಗೆ.
ಏ ದೇವ್ರೇ, ಯಾಕಪ್ಪ ಇಷ್ಟೊಂದು ನನ್ನ ಮೇಲೆ ನಿನಗೆ ಕೋಪ? ನನ್ನ ಮಗಳು ಭೂಮಿಗೆ ಬೀಳುವ ಮುನ್ನ ಅವಳ ತಾಯಿನ ಕರ್ಕೊಂಡೆ. ನಾಳೆ ಹೊಸ ಪ್ರಪಂಚಕ್ಕೆ ಕಾಲಿಡ್ಬೇಕಾದ ನನ್ನ ಮಗಳು ಕಳ್ಕೊಂಡೆ. ನಾನೇನಪ್ಪ ನಿನಗೆ ಅನ್ಯಾಯ ಮಾಡಿದ್ದೆ? ತಾಯಿ ಇಲ್ಲದ ಮಗಳಂತ ನನ್ನ ಬಂಗಾರದ ಚಿಂಕೆ ಹಾಗೆ ನನ್ನ ಮಗಳನ್ನು ಜೋಪಾನ ಮಾಡಿದ್ದಲ್ಲಪ್ಪ. ನನ್ನ ಮಗಳು ಏನು ಕೇಳಿದ್ರು ಇಲ್ಲ ಅಂದಿದ್ದಿಲ್ಲ. ನನ್ನ ಬಡತನದಲ್ಲಿ ನನ್ನ ಮಗಳ ಬಂಗಾರದಂಗೆ ನೋಡಿಕೊಂಡಿದ್ದೆ. ಇವತ್ತು ನನ್ನ ಮಗಳು ಸತ್ತು ಹೋದ್ಲು. ಏನಾಯ್ತವ? ನಾನೇನಾದ್ರೂ ನೀ ಕೇಳಿದ್ದನ್ನ ಇಲ್ಲ ಅಂದೇನವ? ಇಲ್ಲ ಮಗಳೇ, ನೀನು ಮನಸಾರೆ ಪ್ರೀತಿ ಮಾಡಿದ ನನ್ನ ಅಳಿಯಲಿಗೆ ಕೊಟ್ಟು ಅದ್ದೂರಿಯಾಗಿ ಮದುವೆ ಮಾಡಬೇಕಂತ ನೂರಾರು ಕನಸು ಕಂಡವನು ನಾನು. ಇವತ್ತು ನಾಳೆ ಮದುವೆ, ನನ್ನ ಮಗಳು ಇಲ್ಲ, ಹೇಗವ್ವ?
ರೇಷ್ಮೆ ಸೀರೆಯುಟ್ಟು ಮುಡಿಯೊಳಗೆ ಹೂವ ಇಟ್ಟು ಮದುಮಗಳಾಗಿ ಕುಳಿತಿರುವಾಗ ನೋಡುವುದೇ ಭಾಗ್ಯ ನಿನ್ನನು, ಕಾಣುವಾಸೆ ತಾಳಲಾರೆ ನನ್ನ ಮುದ್ದು ಮಗಳೇ, ವಸಂತ ಕಾಲ ಬಂದಾಗ.
ಅಂದ್ರೆ ಅಂದ್ರೆ ನನ್ನ ಮಗಳು ಆತ್ಮಹತ್ಯೆ ಮಾಡ್ಕೊಂಡಲ್ಲ, ಆತ್ಮಹತ್ಯೆ. ಅಯ್ಯೋ ಅಯ್ಯೋ ಅಂಬಿಕಾ, ಯಾಕವ್ವ ಇಂಥ ಕೆಲಸ ಮಾಡಿಕೊಂಡೆ? ನಾನೇನವ್ವ ನಿನಗೆ ಕಮ್ಮಿ ಮಾಡಿದ್ದೆ ತಾಯಿ? ಒಂದೇ ಒಂದೇ ಮಗಳು ಅಂತ ಬಂಗಾರದಂಗೆ ಜೋಪಾನ ಮಾಡಿದ್ದಿಲ್ಲ. ನೀ ಕೇಳಿದ್ದೇನವ್ವ ಇಲ್ಲ ಅಂತಿದ್ದೆ ನಾನು. ಅಯ್ಯೋ.
ಪ್ರೀತಿಯ ತಂದೆಯವರಿಗೆ ನಿಮ್ಮ ಮಗಳಾದ ಅಂಬಿಕಾ ತಿಳಿಸುವುದೇನೆಂದರೆ, ಅಪ್ಪ, ತಾಯಿ ಇಲ್ಲದ ನನ್ನನ್ನು ತಾಯಿಯ ನೆನಪೇ ಬಾರದಂತೆ ನನ್ನನ್ನು ಸಾಕಿ ಸಲಹಿ ವಿದ್ಯಾವಂತಳನ್ನಾಗಿಸಿದ್ರಿ. ನಾನು ಇಷ್ಟಪಟ್ಟವರ ಜೊತೆ ನನ್ನ ಮದುವೆಯನ್ನು ಮಾಡಲು ಸಹ ಮುಂದಾದ್ರಿ. ಆದರೆ ನಾನೊಂದು ಬಗೆದರೆ ವಿಧಿಯೊಂದು ಬಗೆಯಿತು. ಅಪ್ಪ, ನೀವ್ಯಾರೂ ಮನೆಯಲ್ಲಿ ಇಲ್ಲದ ಸಮಯ ನೋಡಿ ಬೆಟ್ಟಪ್ಪ ಸಾಹುಕಾರ ಧನಿಯ ಮಗನಾದ ಮಹಾಂತೇಶ ನನ್ನ ಶೀಲವನ್ನು ಹಾಳು ಮಾಡಿಬಿಟ್ಟ ಅಪ್ಪ. ಶೀಲ ಕಳೆದುಕೊಂಡ ಹೆಣ್ಣು ಈ ಭೂಮಿಯ ಮೇಲೆ ಬದುಕಬಾರ್ದು ಅಂತ ನಿಮ್ಮನ್ನೆಲ್ಲ ಬಿಟ್ಟು, ನಿಮ್ಮನ್ನು ಬಿಟ್ಟು ದೂರ ಹೋಗ್ತಾ ಇದ್ದೀನಪ್ಪ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸಿ ಬಿಡಿಯಪ್ಪ, ಕ್ಷಮಿಸಿ ಬಿಡಿ.
ಕಣ್ಣ ಮುಚ್ಚೆ ಕಾಡೆ ಗುಡೆ ಯಾಟ ನಮ್ಮ ಬಾಳು, ಯಾರ್ಯಾರ ಹಣೆ ಬರಹದಲ್ಲಿ ಏನೇನಿದೆ ಕೇಳು.
ಹೇ ವಿಧಿಯೇ, ಹೇ ವಿಧಿ, ಎಷ್ಟೊಂದು ಆಟ ಆಡ್ತಾ ಇದೆಯಪ್ಪ ನನ್ನ ಜೀವನದಲ್ಲಿ. ನನ್ನ ಮಗಳಿಗೆ ನಾನು ಬುದ್ಧಿ ಹೇಳಿದ್ದೆ ತಪ್ಪಾಗಿ ಹೋಗಿಬಿಡ್ತಾ. ನನ್ನ ಮಗಳು ಸ್ವಾಭಿಮಾನಿ, ನನ್ನ ಮಗಳು ಸ್ವಾಭಿಮಾನಿ.
ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ಚಿತೆ ಕತೆ ವ್ಯಥೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ಬದುಕು ಸೂತಕ. ಕಣ್ಣ ಮುಚ್ಚೆ ಕಾಡೆ ಗೂಡೆ ಯಾಟ ನಮ್ಮ ಬಾಳು. ಯಾರ್ಯಾರ ಹಣೆ ಬರಹದಲ್ಲಿ ಏನೇನಿದೆ ಕೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ಚಿತೆ ಕತೆ ವ್ಯಥೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ಬದುಕು ಸೂತಕ.
ಯಾಕೆ ರುದ್ರ, ಏನ್ ವಿಚಾರ ಮಾಡ್ತಾ ಇದ್ದೀಯಾ? ಒಬ್ಳೆ ಮಗಳು ಹೇಗ್ ಮದುವೆ ಮಾಡಿಕೊಡ್ದಂತ ವಿಚಾರ ಮಾಡ್ತಾ ಇದ್ದೀಯಾ?
ಏನಣ್ಣ ನೀನು?
ಹೆಣ್ಣು ಅಂದ್ಮೇಲೆ ಮದುವೆ ಆಗ್ಲೇಬೇಕು, ಮತ್ತೊಬ್ಬರ ಮನೆ ಬೆಳಗೋದಕ್ಕೆ ಹೋಗ್ಲೇಬೇಕು, ಇದು ಜಗದ ನಿಯಮ ಕಣೋ.
ಬಂದ್ರಿ ಅವ್ವ, ಬಂದ್ರಿ ತಾಯಿ.
ಅಣ್ಣ,
ನನ್ನ ಮಗಳಿಗೆ ನೀವು ಹೇಳ್ದಂಗ ಸೀರೆ ಬಳೆ ವಸ್ತ ಎಲ್ಲ ತಂದಿರೇನವ?
ಏನಣ್ಣ ನೀನು ಇದನ್ನೆಲ್ಲ ಕೇಳಬೇಕಾ? ನೋಡು, ಅವಳಿಗೆ ಧಾರೆ ಸೀರೆ ತಂದಿದ್ದೀನಿ, ಬಳೆ ತಂದಿದ್ದೀನಿ, ಒಡವೆಗಳನ್ನ ಸಹ ತಂದಿದ್ದೀನಿ. ನೋಡು, ಅಂಬಿಕಾಳಿಗೆ ಹೇಳು ಇದನ್ನೆಲ್ಲ ಉಟ್ಕೊಂಡು ಬೇಗ ತಯಾರಾಗು ಅಂತ.
ಹಂಗಾದ್ರೆ ಎಲ್ಲ ತಗೊಂಡು ಬಂದಿರಲ್ಲ.
ಹಾ
ನನ್ನ ಮಗಳು ಮಣ್ಕೊಂಡಾಳವ. ನನ್ನ ಮಗಳಿಗೆ ಸೀರೆ ಉಡಿಸಿ ಸಿಂಗಾರ ಮಾಡ್ರವ. ಯಾಕಂದ್ರ ನನ್ನ ಮಗಳದು ಮೆರವಣಿಗೆ ಹೋಗೋದೈತವ.
ಏ, ಮದುವೆ ಅಂದ್ಮೇಲೆ ಮೆರವಣಿಗೆ ಮಾಡ್ಲೇಬೇಕಲ್ವ? ಅದು ನಮ್ಮ ಅಂಬಿಕಾಳ ಮದುವೆ ಮೆರವಣಿಗೆ ಅಂದ್ರೆ ಹಾಗೇನಾ? ಊರ್ ತುಂಬಾ ಧಾಮ್ ಧೂಮ್ ಅಂತ ಮಾಡೋಣ, ಯಾರು ಮಾಡಿರಬಾರ್ದು ಹಾಗೆ ಮಾಡೋಣ. ಹುಚ್ಚು ಹುಡುಗಿ ಮದುವೆ ಇಟ್ಕೊಂಡು ಮಲ್ಕೊಂಡಿದ್ದಾಳಲ್ಲ,
ಮಣ್ಕೊಂಡಾಳೆವ.
ಸರಿ, ಆಯ್ತಾಯ್ತು.
ಯಾವ ಸುಮಾದೇವಿ ಅವಳನ.
ಉಸಿರ ಇಲ್ಲದ ಶರೀರ ನೆಲಕ್ಕೆ ಬಿದ್ದ ಮ್ಯಾಲ ಹೆಂಗ ಹೇಳ್ತೈತ್ರಿ ಅವ್ವ? ನನ್ನ ಮಗಳು ಹೆಂಗ ಹೇಳ್ಬೇಕ್ರಿ?
ಹೇ ರುದ್ರ! ಏನಾಯ್ತು ಅಂಬಿಕಾಳಿಗೆ?
ನನ್ನ ಮಗಳು ಆತ್ಮಹತ್ಯೆ ಮಾಡ್ಕೊ.
ಏನ್ ಹೇಳ್ತಾ ಇದೀಯಣ್ಣ ನೀನು? ಅಂಬಿಕಾಳಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಕ್ಕೆ ಅಂತ ಅವಮಾನವಾದ್ರೂ ಏನಾಗಿತ್ತಣ್ಣ?
ಆಪತ್ತು, ಅವಮಾನ, ಆಪತ್ತು ಎಂದೂ ತಂದುಕೊಂಡವಳಲ್ರಿ ಅವ ನನ್ನ ಮಗಳು, ಎಂದೂ ತಂದುಕೊಂಡವಳಲ್ಲ. ಅವಳನ್ನು ಅವಮಾನ ಮಾಡಿ ಅವಳ ಶೀಲ ಗೆಡಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವಂಗ ಒಬ್ಬನೇ ಒಬ್ಬ ಕುಲಘಾತುಕ ಮಾಡಿ ಹೋಗಣ.
ಯಾರವನು ಈ ರೀತಿ ಮಾಡಿದ ಆ ಕುಲಘಾತಕ ಯಾರು?
ಹೆಂಗ ಹೇಳ್ರಿ ಅವ, ನಾ ಹೆಂಗ ಹೇಳಿಲ್ರಿ? ಚಿಕ್ಕವನಿದ್ದಾಗ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ. ಅವನ ಕಾಲುಗಳಿಂದ ನನ್ನ ಎದೆಗೆ ಒದಿಸ್ಕೊಳ್ತಾ ಇದ್ದೆ. ಆವಾಗ ಈ ಹಾಳಾದ ಶರೀರಕ್ಕೆ ಸಂತೋಷ ಆಗ್ತಿತ್ತು. ಇವತ್ತು ಆ ಮಗು ದೊಡ್ಡದಾಗಿ ನನ್ನ ಗಂಟ್ಲ ಕಡಿದು ರಕ್ತ ಕುಡ್ದೈತಿ ಅಂತ ಹೇಳ. ಇಲ್ಲ, ನಾನು ಸಾಕಿದ ಗಿಳಿ ಒಂದು ಪಂಜರದಿಂದ ಹೊರಗೆ ಹೋಗಿ ಹದ್ದಾಗಿ ನನ್ನ ನೆತ್ತಿ ಮೇಲೆ ಕುಕ್ಕಾಕತ್ತೈತಿ ಅಂತ ಹೇಳ. ಹೆಂಗ ಹೇಳ್ರಿ ಅವ ನಾನು?
ಅಣ್ಣ, ಈ ರೀತಿ ಒಗಟ ಒಗಟಾಗಿ ಹೇಳಿದ್ರೆ ನಮಗದು ಹೇಗಣ್ಣ ಅರ್ಥ ಆಗ್ಬೇಕು? ಸ್ವಲ್ಪ ಬಿಡ್ಸಾದ್ರೂ ಹೇಳ್ಬಾರ್ದ?
ನಾನು ಹೇಳಬೇಕಂತೇನ್ರಿ ಅವ. ಹೇಳಾಕ ಹೊಟ್ಟೆಗಿನ ಉಸಿರ ಬಾಯಿಗೆ ಬರುವಲ್ದು, ನ್ಯಾಲಿಗೆ ತೊದಲತ್ತ. ನನ್ನಿಂದ ಹೇಳಕ್ ಆಗೋದಿಲ್ರಿ ಅವ. ಇದನ್ನ ನೀವ ನೋಡ್ರಿ.
ಇಲ್ಲ ಇಲ್ಲ, ನನ್ನ ಮಗ ಇಂಥ ಕೆಲಸ ಮಾಡ್ತಾರ? ಇಲ್ಲ, ನಾನು 9 ತಿಂಗಳು ಹೊತ್ತು ಹೆತ್ತ ನನ್ನ ಮಗ ಈ ಕೆಲಸ ಮಾಡಿರಲ್ಲ ಅಣ್ಣ. ಇಲ್ಲ, ನನ್ನ ಮಗ ಈ ಕೆಲಸ ಮಾಡಿಲ್ಲ. ನೀವಾದ್ರೂ ಹೇಳ್ರಿ, ನನ್ನ ಮಗ ಇಂಥ ಕೆಲಸ ಮಾಡಿಲ್ಲ ಅಂತ.
ನೀನಾದ್ರೂ ಹೇಳು, ನನ್ನ ಮಗ ಇಂಥ ಕೆಲಸ ಮಾಡಲ್ಲ ಅಂತ. ಇಲ್ಲ ಇಲ್ಲ, ನನ್ನ ಮಗ ಇಂಥ ಕೆಲಸ ಮಾಡಲ್ಲ.
ಹೌದ್ರಿ ಅವ್ವ, ಹೆತ್ತವ್ರಿಗೆ ಹೆಗ್ಗಣ ಮುದ್ದ ಅಂತ ಹೇಳ್ತಾರ. ಹೆತ್ತ ಕರಳು ಹೇಳ್ತೈತಿ ನನ್ನ ಮಗ ತಪ್ಪು ಮಾಡಿಲ್ಲ ಅಂತ. ಆದ್ರ ಹೆತ್ತ ಕರಳನ್ನು ಕಳ್ಕೊಂಡು ಕಳ್ಳು ಏನು ಹೇಳ್ಬೇಕ್ರಿ ಅವ, ಏನು ಹೇಳ್ಬೇಕ್ರಿ?
ಅಣ್ಣ, ನನಗೆ ಮಕ್ಕಳೇ ಆಗದಿದ್ದಾಗ ಕಂಡ ಕಂಡ ದೇವರಿಗೆ ನಿನ್ನ ಕೈಯಲ್ಲಿ ಕರ್ಪೂರದ ಆರತಿ ಬೆಳಗಿದೆ, ಕಂಡ ಕಂಡ ದೇವರಿಗೆ ತುಪ್ಪದ ದೀಪ ಹಚ್ಚಿ ಬಂದೆ. ನಿನ್ನ ಪೂಜೆಯ ಫಲವೋ ಇಲ್ಲ ನಾ ಮಾಡಿದ ಪುಣ್ಯದ ಫಲವೋ ನನಗೂ ಒಬ್ಬ ಕುಲಪುತ್ರ ಅಂತ ಜನಿಸಿದ. ಆದ್ರೆ ಇಂದು ಆ ತಾಯಿ ನಿನ್ನ ಮುಂದೆ ನನ್ನ ಸೆರಗೊಡ್ಡಿ ಬೇಡ್ಕೊಳ್ತಾ ಇದ್ದೀನಣ್ಣ. ನನ್ನ ಮಗನ ವಿಷಯದಲ್ಲಿ ಇವರಿಗೆ ಯಾವುದೇ ರೀತಿಯ ಕೆಟ್ಟ ತೀರ್ಮಾನ ತೆಗೆದುಕೊಳ್ಬಾರ್ದು ಅಂತ ಅವರಿಗೆ ಹೇಳು ಅಂತ ನಿನ್ನ ಕಾಲು.
ಏ ಬೆಟ್ಟಪ್ಪ, ನಾನು ಯಾರು ಗೊತ್ತಾ? ಅಂದು ನಿನ್ನ ತೀರ್ಪಿಗೆ ಬಲಿಯಾದ ಕಾಳ. ಅಂದು ಊರು ಹೊಲೆಯದ ಆಲದ ಮರಕ್ಕೆ ನನ್ನೇನ್ ಹಾಕ್ಸಿದ್ಯಲ್ಲ, ಅವತ್ತೆ ಹೇಳಿದ್ದೆ ತಾನೇ ಮುಂದೊಂದಿನ ನಿನ್ನ ಮನೆಯಲ್ಲಿ ಈ ಘಟನೆ ನಡೆಯತ್ತೆ ಅಂತ. ಕೊಡು, ಈಗ ನಿನ್ನ ಮಗನೇ ತಪ್ಪು ಮಾಡಿದ್ದಾನೆ, ಯಾವ ತೀರ್ಪು ಕೊಡ್ತೀಯ ಅಂತ ನಾನು ನೋಡ್ತೀನಿ. ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಇನ್ನೊಂದು ಹೆಸರೇ ಬೆಟ್ಟಪ್ಪ ಅಲ್ವಾ? ಕೊಡು ನಿನ್ನ ಸತ್ಯ, ನ್ಯಾಯ, ನೀತಿ, ಧರ್ಮದ ತೀರ್ಪನ್ನ.
ರುದ್ರ, ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಬೇಕಾದ್ರೆ.
ಅಪ್ಪಾರ, ನಿಮ್ಮ ಬಾಯಾಗ ಅಂತ ದೊಡ್ಡ ಮಾತು ಬರಬಾರ್ದ್ರಿ ಅಪ್ಪ, ದೊಡ್ಡ ಮಾತು ಬರಬಾರ್ದ್ರಿ. ನೋಡ್ರಿ ಅಪ್ಪ, ಸಿಟ್ಟಿನ ಸಮಯದಾಗ ಯಾವುದೇ ಥರ ಕೆಟ್ಟ ನಿರ್ಧಾರ ತಗೊಳ್ಬೇಡ್ರಿ. ನನಗೆ ಮಗಳ ಹುಟ್ಟಿಲ್ಲ ಅಂತ ತಿಳ್ಕೊತೀನಿ, ಆದ್ರ ಆ ಚಿಕ್ಕ ದನರಿಗೆ ಯಾವುದೇ ಥರ ಶಿಕ್ಷೆ.
ಸತ್ತಿರೋದು ನಿನ್ನ ಕರುಳ ಬಳ್ಳಿ ಕಣೋ. ಯಾಕೋ ಕಟಕನಿಗೆ ದನಿ ದನಿ ಅಂತ ಕರಿತೀಯ? ನಿನ್ನಿಂದ ದನಿ ಅಂತ ಕರೆಸಿಕೊಳ್ಳೋ ಯೋಗ್ಯತೆ ಆ ದರಿದ್ರನಿಗೆ ಇಲ್ಲ. ಬೇಕಾದ್ರೆ ನಿನ್ನ ಕೈಯಲ್ಲಿ ಒಂದು ಕೊಡ್ಲಿ ಕೊಡ್ತೀನಿ, ಅವನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಬಿಡ ರುದ್ರ. ಸತ್ತಿರೋದು ನಿನ್ನ ಮಗಳು ಕಣೋ. ಯಾಕೋ ಯಾಕೋ ಈ ಬೆಟ್ಟಪ್ಪನ ಮೇಲೆ ಇಷ್ಟೊಂದು ಅಭಿಮಾನ? ರುದ್ರ, ನಿನ್ನಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ನೋಡು, ಈ ಬೆಟ್ಟಪ್ಪ ಕೊಡೋ ನ್ಯಾಯ ತೀರ್ಪಿನ ಮೇಲೆ ನಂಬಿಕೆ ಇದೆ ತಾನೆ?
ಐತ್ರಿ ಅಪ್ಪ.
ವಿಶ್ವಾಸ ಇದೆ ತಾನೆ?
ಐತ್ರಿ ಅಪ್ಪ.
ಹಾಗಾದ್ರೆ ತಪ್ಪು ಮಾಡಿರೋ ಆ ಕಟುಕನಿಗೆ ನಾನು ಶಿಕ್ಷೆ ಕೊಡ್ತೀನಿ ರುದ್ರ, ನಾನು ಸರಿಯಾದ ಶಿಕ್ಷೆ ಕೊಡ್ತೀನಿ. ಆದ್ರೆ ಈ ತಪ್ಪು ನಡೆದಿರೋದು ಈ ಬೆಟ್ಟಪ್ಪನ ಮಗನಿಂದ ಅಂತ ಊರ್ ಜನರಿಗೆ ಗೊತ್ತಾಗಬಾರ್ದು ರುದ್ರ. ಒಂದ್ ವೇಳೆ ಈ ವಿಷಯ ಗೊತ್ತಾದ್ರೆ ಇಷ್ಟು ದಿನ ಕಾಪಾಡಿಕೊಂಡು ಬಂದಿರತಕ್ಕಂಥ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗ್ಬಿಡುತ್ತೆ ರುದ್ರ. ನಾನು ಅವನಿಗೆ ಸರಿಯಾದ ಶಿಕ್ಷೆ ಕೊಡ್ತೀನಿ ರುದ್ರ.
ಬ್ಯಾಡ್ರಿಯಪ್ಪ, ಅಂತ ದೊಡ್ಡ ಮಾತು ಮಾತಾಡಬೇಡ್ರಿ. ಈ ವಿಷಯ ನಾ ಯಾರ ಮುಂದೆ ಹೇಳುದಿಲ್ರಿಯಪ್ಪ, ಯಾರ ಮುಂದೆ ಹೇಳುದಿಲ್ರಿ.
ಹಾಗಾದ್ರೆ ಆ ಕಾಗದನ ಹರಿದಾಕ್ಬಿಡು.
ಕಾಗದ ಕಾಗದ ಹರಿದು ಹಾಕ್ಬೇಕು. ಆಯ್ತ್ರಿ ಅಪ್ಪ, ಆಯ್ತ್ರಿ. ಅಪ್ಪಾರ, ಈ ಕಾಗದ ಹರಿದು ಹಾಕಿದ್ನಿ ಅಂದ್ರೆ ಹರಿದು ಹೋದ ಕಾಗದ ಜೋಡಿಸಿ ಓದು ಜನ ಅದಾರ್ರಿ ಪ್ರಪಂಚದಾಗ. ಬ್ಯಾಡ್ರಿ ಅಪ್ಪ, ಬ್ಯಾಡ್ರಿ.
ಹಾಗಾದ್ರೆ ಸುಟ್ಟು ಹಾಕ್ಬಿಡು.
ಸುಟ್ಟಾಕ್ಬೇಕು. ಸುಡುವುದು ಬ್ಯಾಡ್ರಿ. ಯಾಕಂದ್ರ ಈ ಕಾಗದ ಸುಟ್ಟಿವು ಅಂದ್ರ ಆ ಬೂದಿನ ಜೋಡಿಸುವುದು ಜನ ಅದಾರ್ರಿ. ಬ್ಯಾಡ್ರಿ ಅಪ್ಪ. ಸುತ್ತ 40 ಹಳ್ಳಿಗೆ ಬೇಕಾದಂತ ನನ್ನ ದನಿಗಳ ಮರ್ಯಾದೆ ಹೋಗತ್ತೆ ಅಂದ್ರೆ ನಾ ಈ ವಿಷಯ ಬಿಟ್ಟು ಕೊಡ್ತೇನೇನ್ರಿ ಅಪ್ಪ? ನಾ ಈ ವಿಷಯ ಬಿಟ್ಟು ಕೊಡ್ತೇನೇನ್ರಿ? ಇಲ್ರಿಪ್ಪ. ಈ ಕಾಗದ ಸುಟ್ಟು ಹಾಕೋದು ಬೇಡ, ಇದನ್ನ ಹರಿದು ಹಾಕೋದು ಬೇಡ. ಈ ವಿಷಯ ಸುತ್ತ 40 ಹಳ್ಳಿಗೆ ತಿಳಿಯುವುದು ಬೇಡ. ಈ ಕಾಗದಕ್ಕೆ ಸರಿಯಾದ ಶಿಕ್ಷಾ ನಾನು ಕೊಡ್ತೇನ್ರಿ ಅಪ್ಪ, ನಾನು ಕೊಡ್ತೇನ್ರಿ. ಈ ಕಾಗದ ಯಾರಿಗೆ ಸಿಗಬಾರ್ದು, ಯಾರ ಕೈಗೆ ಸಿಗಬಾರ್ದು, ಹಂಗೆ ಶಿಕ್ಷೆ ಕೊಡ್ತೇನೆ, ಹಂಗೆ ಶಿಕ್ಷೆ ಕೊಡ್ತೇನೆ.
ರುದ್ರ, ನೀನು ಮಾಡಿರೋ ಈ ಉಪಕಾರಕ್ಕೆ ಈ ಬೆಟ್ಟಪ್ಪನ ಮೈ ಚರ್ಮ ಸುಲಿದು ಚಪ್ಪಲಿ ಮಾಡಿಕೊಟ್ರು ಕೂಡ ಕಡಿಮೆ ಕಣೋ.
ನಾನು ಶಿಕ್ಷೆ ಕೊಡ್ತೀನಿ ರುದ್ರ, ನಾನು ಶಿಕ್ಷೆ ಕೊಡ್ತೀನಿ. ಹೊಟ್ಟು ಸೂರ್ಯನ ದಿಕ್ಕು ಬದಲಾಗಬಹುದು, ದೀರ್ಘ ಭೂಮಿ ಚಲನೆ ನಿಂತಾಗಬಹುದು, ಆದ್ರೆ ಈ ಬೆಟ್ಟಪ್ಪ ಕೊಡೋ ತೀರ್ಪು ಯಾವತ್ತೂ ಬದಲಾಗಲ್ಲ ಅಂತ ನಾನು ತೋರಿಸ್ತೇನೆ, ನಾನು ತೋರಿಸ್ತೀನಿ ರುದ್ರ, ನಾನು ತೋರಿಸ್ತೀನಿ. ಹೇ ಮಾದೇವಿ, ಈ ಬೆಟ್ಟಪ್ಪನ ಸಂತಾನ ಬೆಳಗ್ಲಿ, ಈ ಬೆಟ್ಟಪ್ಪನ ಕರುಳ ಬಳ್ಳಿ ಹಬ್ಲಿ ಅಂತ ಕಂಡ ಕಂಡ ದೇವರಿಗೆ ಹರಕೆ ಹೊತ್ತನಲ್ಲೇ ರುದ್ರ. ನಿನ್ನ ಗರ್ಭದಲ್ಲಿ ಇಂಥ ಮಗ ಹುಟ್ಟತಾನೆ ಅಂತ ಗೊತ್ತಿದ್ರೆ ನಿನ್ನನ್ನ ಬಂಜೆ ಆಗಿಡು ಅಂತ ಕೇಳ್ಕೊಳ್ತಿದ್ದೆ. ಇಡೀ ಊರಿನ ಜನ ನಿನ್ನನ್ನ ಬಂಜೆ ಬಂಜೆ ಅಂತ ಕೂಗಿ ಕರೆದ್ರು ಈ ಬೆಟ್ಟಪ್ಪ ಸಹಿಸ್ಕೊಳ್ತಿದ್ದ. ಆದ್ರೆ ಈ ದಿವಸ ಈ ಬೆಟ್ಟಪ್ಪನ ಮಗ ಇಂಥ ಕೆಲಸ ಮಾಡಿದಾನೆ ಅಂದ್ರೆ ಈ ಬೆಟ್ಟಪ್ಪ ಬದುಕಿದ್ದು ಸತ್ತೋದ. ಇದೇ ಕೈಯಲ್ಲಿ ಎತ್ತಿ ಆಡಿಸ ಕೂಸು ಕಣೆ ಅಂಬಿಕಾ. ಈ ದಿವಸ ಈ ಬೆಟ್ಟಪ್ಪನ ಮಗನಿಂದಾನೇ ಇಂಥ ಘಟನೆ ನಡೆದಿದೆ ಅಂದ್ರೆ ಎಷ್ಟೊಂದು ನೋವಾಗಿರಬೇಡ ಕಣೆ ರುದ್ರನಿಗೆ. ನಮ್ಮ ಜೀವನದಲ್ಲಿ ಆ ದೇವರು ಆಟ ಆಡ್ತಾನೆ ಅಂತ ಗೊತ್ತಿತ್ತು, ಆದ್ರೆ ಮಗನ ರೂಪದಲ್ಲಿ ಆಟ ಆಡ್ತಾನೆ ಅಂತ ಗೊತ್ತಿರ್ಲಿಲ್ಲ ಕಣೆ, ಗೊತ್ತಿರ್ಲಿಲ್ಲ. ಕಣ್ಣೀರು ಹಾಕಬೇಡ, ಕಣ್ಣೀರು ಯಾವತ್ತಿದ್ರು ಯೋಗ್ಯರಾದವರಿಗಿರ್ಬೇಕು. ಅಂತ ಯೋಗ್ಯನಿಗೋಸ್ಕರ ಕಣ್ಣೀರು ಹಾಕಬೇಡ. ಮುಂದೊಂದು ದಿನ ಕಣ್ಣೀರು ಉಪಯೋಗಕ್ಕೆ ಬರುತ್ತೆ, ಆವಾಗ ಕಣ್ಣೀರು ಹಾಕುವಂತ ನಡೆ ಮುಂದಿನ ಕಾರ್ಯ ನೋಡು.
ನೀನು ಹೊರಟ ಊರಿಗೆ ದಾರಿ ಹೇಳಮ್ಮ, ಆ ದಾರಿಯಲ್ಲಿ ಕಲ್ಲು ಮುಳ್ಳು ಇದ್ರೆ ಕೂಗಮ್ಮ.